ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಜಯವಾಣಿ ಡಿಜಿಟಲ್. ನಾನ್ ರೋಜಾ ಮನು ಪಾಟೀಲ್. ರಾಜ್ಯ, ದೇಶ, ವಿದೇಶ, cinema ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಇವತ್ತಿನ ಟಾಪ್ 20ಯಲ್ಲಿ.
ಕೇಸರಿ ಬಟ್ಟೆ ಧರಿಸಿದ್ದಕ್ಕೆ ಪ್ರಾಂಶುಪಾಲ ಆಕ್ಷೇಪ. ತೆರೆಸಾ ಶಾಲೆ ಮೇಲೆ ಹಿಂದೂ ಕಾರ್ಯಕರ್ತರ ದಾಳಿ. ನಾಳೆ ಮೊದಲ ಹಂತದ ಮತದಾನ, ಪ್ರಜಾಪ್ರಭುತ್ವದ ಹಬ್ಬಕ್ಕೆ ಸಿದ್ಧತೆ, ಬಹಿರಂಗ ಪ್ರಚಾರಕ್ಕೆ ತೆರೆ. ಮಂಡ್ಯದಲ್ಲಿ ಕಾಂಗ್ರೆಸ್ ಪರ ಪ್ರಚಾರಕ್ಕೆ ಬಂದ ದರ್ಶನ್, ಸ್ಟಾರ್ ಚಂದ್ರು ಪರ ಪ್ರಚಾರ. ಈ ಬಾರಿ ಕೇಂದ್ರದಲ್ಲೂ ಬಿಜೆಪಿ ಅಧಿಕಾರಕ್ಕೆ ಬರುವುದಿಲ್ಲ, ಸಿಎಂ ಸಿದ್ದರಾಮಯ್ಯ ಭವಿಷ್ಯ. ಚುನಾವಣೆ ಪವಿತ್ರವಾದುದು, ಧಕ್ಕೆ ಆಗಬಾರದು, ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಸೂಚನೆ. ಹಿಂದೂ ವಿರೋಧಿ ಕೃತ್ಯಗಳಿಗೆ ರಾಹುಲ್ ಗಾಂಧಿ ಕುಮ್ಮಕ್ಕು, ಜೋಶಿ ಕಿಡಿ. ಕೋಟಾ ಶ್ರೀನಿವಾಸ್ ಪೂಜಾರಿ ಪ್ರಾಮಾಣಿಕ ರಾಜಕಾರಣಿ, ದೇಶದ ಈ ಆದರ್ಶ ರಾಜಕಾರಣಿಯನ್ನ 2 ಲಕ್ಷ ಮತಗಳ ಅಂತರದಿಂದ ಗೆಲ್ಲಿಸಿ, ದೇವೇಗೌಡರು ಮನವಿ. ಸಿದ್ದರಾಮಯ್ಯ ವಚನ ಭ್ರಷ್ಟ ನಾಯಕ, ಡಿಕೆಶಿಗೆ ಅಧಿಕಾರ ಬಿಟ್ಟುಕೊಡಲ್ಲ, ಎಚ್ ವಿಶ್ವನಾಥ್ ಗಂಭೀರ ಆರೋಪ. ನನ್ನ ಮಗಳ ಅಪ್ಪ ಇವರೇ, ಬಿಜೆಪಿ ಸಂಸದ ನಟ ರವಿ ಕಿಶನ್ಗೆ ಸಂಕಷ್ಟ ತಂದಿಟ್ಟ ಮಹಿಳೆಯ ಆರೋಪ. ದೇವೇಗೌಡರು ಕ್ಷುಲ್ಲಕ ಕಾರಣಕ್ಕೆ ಹೆಸರುವಾಸಿ, ಬಾಲಕಿ ಅಪಹರಿಸಿದ ಆರೋಪಕ್ಕೆ ಡಿಕೆ ಸುರೇಶ್ ತಿರುಗೇಟು. ಬಿಜೆಪಿ ಅಲಿಯನ್ನ ಡಿಕೆ ಬ್ರದರ್ಸ್ 2 ತಾಸಿನಲ್ಲಿ ಬದಲಿಸುತ್ತಾರೆ, ಅದಕ್ಕೆ ನಾನು ಆ 2 ದಿನ ಮಲಗೋದಿಲ್ಲ, ನಿಖಿಲ್ ಹೇಳಿಕೆ. ಶಾಂತಿಯ ತೋಟದಲ್ಲಿ ದ್ವೇಷದ ಮಾರುಕಟ್ಟೆ ಉದ್ಘಾಟನೆ ಮಾಡಿ ಹೋದ ರಾಹುಲ್ ಗಾಂಧಿ, ಬಿಜೆಪಿ ವಾಗ್ದಾಳಿ. ಗಾಳಿ ಆಂಜನೇಯ ಸ್ವಾಮಿ ರಥೋತ್ಸವ, ಮೈಸೂರು ರಸ್ತೆಯಲ್ಲಿ ಸಂಚಾರ ಬದಲಾವಣೆ, ಸಾರ್ವಜನಿಕರ ಸುಗಮ ಸಂಚಾರದ ಹಿತದೃಷ್ಟಿಯಿಂದ ಕ್ರಮ. ತಮಿಳುನಾಡಿನಲ್ಲಿ ನಾಳೆ ಲೋಕಸಭಾ ಚುನಾವಣೆಗೆ ಮೊದಲ ಹಂತದ ಮತದಾನ, ರಾಜಕೀಯ ಸಮೀಕರಣಕ್ಕೆ ಹೊಸ ಭಾಷ್ಯ ಬರೆಯಲು ಸಿದ್ಧತೆ. ಬೇಸಿಗೆಯಲ್ಲೇ ಬಾಯ್ತೆರೆದ ಬೆಂಗಳೂರಿನ ರಸ್ತೆ ಗುಂಡಿಗಳು, ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯ, ವಾಹನ ಸವಾರರಿಗೆ ಜೀವಭೀತಿ. ಬಂಗಾರ ಕೊಳ್ಳುವವರಿಗೆ ತುಸು ರಿಲೀಫ್, ಬಹುದಿನಗಳ ನಂತರ ಬೆಲೆ ಇಳಿಕೆ. 1 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ ರೂಪಾಯಿ 7,380. ಬೇಸಿಗೆ ರಜೆ ಹಿನ್ನೆಲೆ ಬೆಂಗಳೂರು ಮೈಸೂರಿನಿಂದ ರಾಜ್ಯಗಳಿಗೆ ಸ್ಪೆಷಲ್ ಟ್ರೈನ್, ಯಶವಂತಪುರ ಚೆನ್ನೈ ನಡುವೆ ವಿಶೇಷ ರೈಲುಗಳ ಸಂಚಾರ.
ಸ್ಮರಣೀಯ ಪಂದ್ಯವನ್ನಾಡಲು ರೋಹಿತ್ ಶರ್ಮಾ ಸಜ್ಜು. ಪಂಜಾಬ್ ವಿರುದ್ಧ ಕಣಕ್ಕೆ. ಐಪಿಎಲ್ನಲ್ಲಿ 250ನೇ ಪಂದ್ಯವನ್ನಾಡಿದ ಎರಡನೇ ಆಟಗಾರ ಎಂಬ ಕೀರ್ತಿ. ಶಿಲ್ಪಾ ಶೆಟ್ಟಿ ಪತಿ ರಾಜ್ ಕುಂದ್ರಾಗೆ ಶಾಕ್. ಬಿಟ್ಕಾಯಿನ್ ಹಗರಣ ಸಂಬಂಧ 100 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಇಡಿ ವಶಕ್ಕೆ. ಉತ್ತರಕಾಂಡ ಸಿನಿಮಾದಲ್ಲಿ ದೂದ್ಪೇಡ ದಿಗಂತಿಗ ಮಿರ್ಚಿ ಮಲ್ಲಿಗೆ. ಪೋಸ್ಟರ್ನಲ್ಲಿ ಖಡಕ್ ಲುಕ್, ಕುತೂಹಲ.
ಇದಿಷ್ಟೇ ಇವರೆಗಿನ ಟಾಪ್ 20 news ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿಜಯವಾಣಿ ಡಿಜಿಟಲ್.